Friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾವೇರಿಗೆ ಅಗಸ್ತ್ಯನ ಮೇಲೆ ತುಂಬಾನೇ ಡೌಟ್ ಬರುತ್ತೆ. ಇವನು ಯಾವುದೇ ಕಾರಣಕ್ಕೂ ಅಗಸ್ತ್ಯ ಅಲ್ಲ, ಇಷ್ಟ ದಿನ ಯಾಕೆ ನಂಗೆ ಗೊತ್ತಾಗ್ಲಿಲ್ಲ ಇವನ್ ಬಗ್ಗೆ ಅಂತ ಯೋಚನೆ ಮಾಡ್ಕೊಂಡು ಕಣ್ಣೀರ್ ಹಾಕೊಂಡು ಹಾಗೆ ಕಾರಲ್ಲಿ ಬರ್ತಾ ಇರ್ತಾಳೆ. ಹಾಗೆ ಬರ್ತಾ ಇರುವಾಗ ಮಧ್ಯದಲ್ಲಿ ಕಾರ್ ಕೆಟ್ಟೋಗುತ್ತೆ. ಅಗಸ್ತ್ಯ ಬಂದು ಕಾರ್ ರೆಡಿ ಮಾಡ್ತಾನೆ. ಈ ಕಡೆ ಕಾವೇರಿ ಚಳಿಯಲ್ಲಿ ನಡುಗ್ತಾ ನಿಂತಿದ್ರು ಕೂಡ ಅಗಸ್ತ್ಯ ತಿರುಗ್ ನೋಡ್ತಾ ಇರೋದನ್ನ ನೋಡಿ ಕಾವೇರಿಗೆ ಅನುಮಾನ ಇನ್ನೂ ಗಟ್ಟಿಯಾಗುತ್ತೆ. ಅಗಸ್ತ್ಯ ಕಾರೆಲ್ಲ ರೆಡಿ ಮಾಡಿ ಕಾರ್ ಒಳಗಡೆ ಹೋಗಿ ಕುಂತ್ಕೊಂತಾನೆ. ಕಾವೇರಿ ಮಾತ್ರ ಕಾರಿಗೆ ಬರಲ್ಲ. ಕಣ್ಣೀರಾಗ್ತಾ ನಿಂತಿರೋದ್ ನೋಡಿ ಜೋರಾಗಿ ಆನ್ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಕಾವೇರಿ ಬಂದು ಕಾರಲ್ಲಿ ಕುಂತ್ಕೊಂತಾಳೆ. ಹಾಗೆ ಹೋಗ್ತಾ ಇರುವಾಗ ಕಾವೇರಿ ಇಲ್ಲ ನಾನು ಇದನ್ನ ತಿಳ್ಕೊಳ್ಳೇಬೇಕು ಅಂತೇಳಿ ಇನ್ನೊಂದ್ ಟೆಸ್ಟ್ ಮಾಡೋಣ ಅಂತ ಕಾರಿಂದ ಕೆಳಗಡೆ ಇಳಿತಾಳೆ. ವಾಮಿಟ್ ಬರೋ ತರ ಡ್ರಾಮಾ ಮಾಡ್ತಾ ಇರ್ತಾಳೆ. ಮುಂಚೆ ಅವಳು ವಾಮಿಟ್ ಬರ್ತದೆ ಅಂತ ಹೇಳುವಾಗ್ಲೇ ಅಗಸ್ತ್ಯ ಬಂದು ತನ್ನ ಕೈಯಲ್ಲೇ ಅವಳು ವಾಮಿಟ್ ನ ಇಟ್ಕೊಂಡು ಈಗ್ಲೇ ಡಾಕ್ಟರ್ ಕಾಲ್ ಮಾಡ್ತೀನಿ ಅಂತೆಲ್ಲ ಅಷ್ಟು ಕೇರ್ ಮಾಡ್ತಾ ಇರ್ತಾನೆ. ಆದ್ರೆ ಇವನು ಅವಳು ಎಷ್ಟೇ ಚಳಿಯಲ್ಲಿ ನಡುಗ್ತಾ ಇದ್ರು, ವಾಮಿಟ್ ಬರ್ತಾ ಇದೆ ಅಂತ ನರಳ್ತಾ ಇದ್ರು ಅವಳ ಹತ್ರ ಕೂಡ ಹೋಗಲ್ಲ. ಕಾವೇರಿಗೆ ಇವನ್ ಅಗಸ್ತ್ಯ ಅಲ್ಲ ಅಂತ ಕನ್ಫರ್ಮ್ ಆಗುತ್ತೆ. ಇವನ್ ಅಗಸ್ತ್ಯ ಅಲ್ಲ ಅಂದ್ರೆ ನನ್ನ ಅಗಸ್ತ್ಯ ಸರ್ ಎಲ್ಲೋದ್ರು, ಅವ್ರಿಗೆ ಏನಾಯ್ತು ಅಂತ ಕಾವೇರಿ ಯೋಚನೆ ಮಾಡ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ವಿವೇಕ್ ಕಾವೇರಿ ಹತ್ರ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು ಬನ್ನಿ ನನ್ ಜೊತೆ ಅಂತ ಹೇಳಿ ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ತಾನೆ. ಅಗಸ್ತ್ಯಂಗೆ ಮೊದ್ಲೇ ಒಂದ್ ಹುಡ್ಗಿ ಜೊತೆ ಮದ್ವೆ ಫಿಕ್ಸ್ ಆಗಿತ್ತು. ಕೊನೆ ಮೂಮೆಂಟ್ ಅಲ್ಲಿ ನನ್ಗೆ ಆ ಹುಡ್ಗಿ ಬೇಡ, ಆ ಹುಡ್ಗಿ ಇಷ್ಟ ಇಲ್ಲ ಅಂತ ಅಗಸ್ತ್ಯ ಮದ್ವೆನೆ ಕ್ಯಾನ್ಸಲ್ ಮಾಡ್ದ. ಆದ್ರಿಂದ ಮನೆಯವ್ರಿಗೆಲ್ಲ ತುಂಬಾನೇ ನೋವಾಯ್ತು. ಕೊನೆ ಕ್ಷಣದಲ್ಲಿ ಅಗಸ್ತ್ಯ ಕೈ ಕೊಟ್ಬಿಟ್ಟ ಅವ್ರ ಮನೆಯವ್ರಿಗೆ. ಮಗಳದ್ ಮದ್ವೆ ನಿಂತೋಯ್ತಲ್ಲ ಅಂತ ಹೇಳ್ಬಿಟ್ಟು ಅದೇ ನೋವಲ್ಲಿ ಅವ್ರ ತಂದೆ ಎದೆ ಹೊಡ್ಕೊಂಡೇ ಸತ್ತೋದ್ರು ಅಂತೇಳಿ ವಿವೇಕು ಕಾವೇರಿನ ದುರ್ಗಿನ ಅಂತ ತಿಳ್ಕೊಬೇಕಂತೇಳಿ ಕಾವೇರಿ ಹತ್ರ ಎಲ್ಲಾ ವಿಷಯನೂ ಹೇಳ್ತಾನೆ. ಅದನ್ ಕೇಳಿದ್ದೆ ಕಾವೇರಿಗೆ ನೆಲನೇ ಕುಸ್ತಂಗಾಗುತ್ತೆ. ಅಗಸ್ತ್ಯ ಸರ ನನ್ ಮದ್ವೆನ ರಿಜೆಕ್ಟ್ ಮಾಡಿದ್ದು ಅಂತೇಳಿ ತುಂಬಾನೇ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಗಸ್ತ್ಯ ಇಷ್ಟೆಲ್ಲಾ ಮಾಡಿದ್ರು ಅವನ್ ಜೊತೆ ಇದ್ದಿದ್ದ ಅವಳು ಈ ವಿಷಯ ಕೇಳಿದ್ಮೇಲೆ ಆ ಮನೇಲೇ ಇರ್ತಾಳ ಅಥವಾ ಮನೆ ಬಿಟ್ಟು ಹೋಗ್ತಾಳ ಅಥವಾ ಅಗಸ್ತ್ಯನ್ ಮೇಲೆ ಸೇಡ್ ತೀರ್ಸ್ಕೊಂತಾಳ, ನಿಜವಾದ ಅಗಸ್ತ್ಯ ವಾಪಸ್ ಬರ್ತಾನ ಅನ್ನೋದ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.